ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರ ಅಂತ ನಾವು ತಿಳ್ಕೊಂಡೆವು. ಇವತ್ತು ಎದಕ್ಕೆ ಬಂದೇನಂದ್ರೆ ನಾನು ಯುದ್ಧ ಯುದ್ಧ ನಮ್ಮ ಬಾರ್ಡರ್ ದೇಶದಲ್ಲಿ ನಡೆಯತೈತಿ. ನಮ್ಮ ದಿಟ್ಟ ಸೈನಿಕರು ಬಾರ್ಡರ್ನಲ್ಲಿ ಹೋರಾಡಕತ್ತಾರ. ಆ ಹಂದಿ ನನ್ನ ಮಕ್ಕಳು ಬರೋದು ಹೋಗೋದು, ಬರೋದು ಹೋಗೋದು, ಒಳಗೆ ಬಗ್ಗ ಬರಾಕ ಅವ್ರಿಗೆ ಧೈರ್ಯನೂ ಇಲ್ಲ. ಬರೀ ಡ್ರೋನ್ ಬಿಡಾತಾರ. ಅವು ಡ್ರೋನ್ ಹೆಂಗೆ ಬರ್ತಾವೆ ಹಂಗೆ ಹೊಳ್ಳಿ ಹೊಂಟಾವು. ಹಾಂ, ಧೈರ್ಯ ಅನ್ನೋದಿದ್ರೆ ಸೀದಕ್ಕೆ ಸೀದಾ ಬಂದು ಹೋರಾಡ್ರಿ. ಏನು ಹೇಳ್ರಿ, ಧೈರ್ಯ ಅನ್ನೋದಿದ್ರೆ ಸೀದಕ್ಕೆ ಸೀದಾ ಬಂದು ಹೋರಾಡ್ರಿ. ಅಲ್ಲಿ ಅಟ್ಯಾಕ್ ಮಾಡೋದು, ಇಲ್ಲಿ ಅಟ್ಯಾಕ್ ಮಾಡೋದು, ನಾವು ಹೆಂಗೆ ಹೊಡೆದೇವು ನೋಡಿ ನಿಮ್ಗೆ ಒಳಗೆ ಹೊಕ್ಕ. ನಾವು ಇಲ್ಲಿಂತ್ರ ಬಂದಿಲ್ಲ, ಸೀದಾ ಒಳಗಿಂತ್ರ ಹೊಕ್ಕ ಹೊಡೆದು ಬಂದೇವು ನಿಮ್ಗೆ. ಅಷ್ಟು ಅರಿವಿಲ್ಲ. ಒಂದು ಭಯೋತ್ಪಾದನೆಯನ್ನು ಬೆಳೆಸುವಂಥ ಕೆಲಸ ನೀವು ಮಾಡಾತ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಮ ಪಾಕಿಸ್ತಾನಕ್ಕೆ. ಛೇ, ಎಂಥ ವಿಚಿತ್ರ ನನ್ನ ಮಕ್ಕಳಂದ್ರೆ ನೀವು. ಹಾಂ, ಸೀದಕ್ಕೆ ಸೀದಾ ಬಂದು ಒಳಗೆ ಬಂದು ನಾವು ಹೊಡೆದೆವು. ನೀವು ಬರೇ ಅಲ್ಲೇ ಡ್ರೋನ್ ಕಳ್ಸೋದು ಎಲ್ಲ ಮುಗ್ದೈತಿ. ನಿನ್ನೆ ಎಲ್ಲ ಮುಗ್ಸ್ಯಾರ. ಮುಗ್ಸಿದ ಮೇಲೂ ನಿಮ್ಮ ಚಾಳಿ ಬಿಡೋದಿಲ್ಲ ಅಂದ್ರೆ ಏನು ಮಾಡ್ಬೇಕು ನೀವು? ಹಾಂ, ನಾಚಿಕೆ ಆಗ್ಬೇಕು ನಿಮ್ಗೆ. ಥೂ, ನಿಮ್ಮ ಜನ್ಮಕ್ಕೆ ನಾಚಿಕೆ ಅಲ್ಲಿ. ನಮ್ಮದು ನಮ್ಮ ಸೈನಿಕರು ಹೆಂಗದಾರ ನೋಡು. ಒಂದು ಯುದ್ಧಕ್ಕೆ ತಯಾರಾದ್ರೆ ಯುದ್ಧಕ್ಕೆ ತಯಾರು. ನಿಮ್ಮವ್ರ ನಿಮ್ಗೆ ಹೊಡಿತಾರೆ ತಡ್ರಿ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ. ಈಗ ಹೊಡ್ಯಾಕತ್ತಾರ ಆಲ್ರೆಡಿ. ಹಾಂ, ಪ್ರತಿಯೊಬ್ರದ್ದು ಹಿಂಗೆ ಮಾಡ್ಕೋತ ಹೋದ್ರೆ ಅಂದ್ರೆ ಉಸುರು ಹೊಡೆದು ನಿಮ್ಮದು ಭೂಪಟದಾಗ ಹೆಸರು ಇರಬಾರ್ದು, ಆ ನಮ್ನಿ ಮಾಡಿಬಿಡ್ತಾರೆ. ನಾಯಿ ಚಾಳಿ ಬಿಡ್ರಿ ಒಂದಿಟ್ಟು. ಹಾಂ, ಆ ನಾಯಿ ನಿಯತ್ತರ ಇರ್ತಾವೆ, ಆ ನಾಯಿಕಿಂತ ಕಡೆ ಇದ್ದೀರಿ ನೀವು. ನಾಯಿ ಹೋಲ್ಸೋದು ದೊಡ್ಡ ತಪ್ಪಾಗತ್ತೆ. ಆ ನಾಯಿ ಬಾಲ್ ಇರುತ್ತಲ್ಲ, ಅದ ನೀವು ಹಿಂಗೆ ಡೊಂಕ, ಸೀದಕ್ಕೆ ಸೀದಾ ಡೊಂಕ. ನಾಚಿಕೆ ಆಗ್ಬೇಕು ನಿಮ್ಗೆ. ನಮ್ಮ ದೇಶ ಹೆಂಗೈತೆ ನೋಡು, ಸ್ಟ್ರಾಂಗ್. ಒಳಗಾರ ಬರ್ರಿ, ಒಬ್ರಾರ ಬರ್ರಿ ನೋಡೋಣ ಧೈರ್ಯ ಇದ್ರೆ. ಬರಾಕ್ ಧೈರ್ಯ ಇಲ್ಲ ನಿಮ್ಗೆ, ಮೀಟ್ರ್ ಇಲ್ಲ. ಅದಕ್ಕೆ ಅಲ್ಲಿಂತ್ರ ಲೈಟ್ ಹತ್ತಿದ್ದು ಇವನ್ ಕಳ್ಸಾಕತ್ತೀರನ. ಹಾಂ, ಅದು ಕತ್ತರ್ನ್ಯಾಗ ಕತ್ತಲು ರಾತ್ರಿ ಮಾಡೋ ಮಕ್ಕಳು ನೀವು. ನಾಚಿಕೆ ಆಗೋದಿಲ್ಲ ನಿಮ್ಗೆ. ನಮ್ದು ಸೈನಿಕರು ಹೆಂಗದಾರ ನೋಡು ಧೈರ್ಯದಿಂತ್ರ. ದೊಡ್ಡ ನಾಚಿಕೆ ಆಗ್ಬೇಕು ನಿಮ್ಗೆ. ಛೇ, ಜೈ ಇಂಡಿಯಾ, ಜೈ ಸೈನಿಕರು. ಸೈನಿಕರಿಗೆ ದೇವರು ಒಳ್ಳೇದು ಮಾಡಲಿ. ಅವರು ಹೋರಾಡುವಾಗ ಒಂದು ಒಳ್ಳೆಯ ರೀತಿಯಂತ್ರ ಅವ್ರಿಗೆ ಯುದ್ಧ ಮಾಡೋಕ್ಕೆ ದೇವ್ರು ಶಕ್ತಿ ಕೊಡಲಿ ಮತ್ತು ಒಂದು ದ ಒಳ್ಳೆಯ ಜ್ಞಾನವನ್ನು ಕೊಡಲಿ, ಒಳ್ಳೆಯ ಒಂದು ಧೈರ್ಯವನ್ನು ಕೊಡಲಿ. ನಮ್ಮ ಸೈನಿಕರಿಗೆ ಏನೂ ಆಗಬಾರ್ದು. ಪ್ರತಿಯೊಬ್ಬರು ಪ್ರೇಯರ್ ಮಾಡಿರಿ. ಪ್ರತಿಯೊಬ್ಬರು ಯುದ್ಧ ನಡೀಲಿ, ಅವ್ರ ತಾಕತ್ತಿದ್ರೆ ಅವ್ರು ಹೊಡಿಲಿ ನೋಡೋಣ. ನಮ್ಮ ಸೈನಿಕರು ಮುಟ್ಬೇಕಂದ್ರೆ ಅವ್ರಿಗೆ ಮೀಟ್ರ್ ಬೇಕು, ಮೀಟ್ರ್. ಆ ಮೀಟ್ರ್ ಇಲ್ಲ ಅವ್ರಿಗೆ, ಜೀರೋ ಆಗೈತೆ ಮೀಟ್ರ್ ಅವ್ರದ್ದು. ಒಂದು ಸಲ ಹೋಗಿ ಕೊಟ್ಟು ಬಂದಾರಲ್ಲ ಅಕ್ಕಾರ ಒಬ್ರು, ಮೀಟ್ರ್ ಸ್ವಿಚ್ ಆಫ್ ಆಗೈತಿ ಅವ್ರದ್ದು.
ಇನ್ನೊಮ್ಮೆ ಏನಾರ ಅವ್ರು ಹೋದ್ರಂದ್ರೆ ಇವ್ರದ್ದೇನಿಲ್ಲ, ಒಂಬತ್ತನೇ ನೆಲೆ ಅಲ್ಲ, ಓಸು ನೆಲೆ ಮೇಲೆ ಹೊಡೆದು ಬರ್ತಾರೆ. ಆ ನಮೂನಿ ಐತಿ ನಮ್ಮ ಕಡೆ ಪವರ್. ಹುಚ್ಚತನದಂಗೆ ಮಾಡಬೇಡ್ರಿ. ಒಂದು ಒಳ್ಳೆಯ ರೀತಿಯಂತ್ರ ಸುಮ್ಮನದಿರಿ, ಸುಮ್ಮ ಇದ್ಬಿಡ್ರಿ. ಕೆರಳಿಸಿದ್ರಿ ಭಾರತನ, ನಮ್ಮ ದೇಶ ಕೆರಳಿಸಿದ್ರಿ, ಸತ್ಯಾನಾಶ ನೀವು. ಭೂಪಟದಾಗ ಹೆಸರು ಇಡೋದಿಲ್ಲ ನೋಡಿ. ಜೈ ಹಿಂದ್. ಸೈನಿಕರಿಗೆ ಒಳ್ಳೇದಾಗಲಿ. ನಮಸ್ಕಾರ.